ಬಟ್ಟೆ ಕವರು ಒಳಗಿಟ್ಬಿಟ್ರಾ? ತಗೊಳ್ಳಿ ಇದು ಬ್ಯಾಗು. ಎಲ್ಲಾದರೂ ಟೂರ್ ಹೋಗೋಕೆ ಎಲ್ಲಾದರೂ ಬೇಕಾಗುತ್ತೆ. ಲಗೇಜ್ ಏನಾದರೂ ಇಟ್ಕೊಂಡು ಹೋಗೋಕ್ಕೆ, ಕೈಯಾಗ ಇಟ್ಕೊಂಡು ಹೋಗೋದು ಅದೆಲ್ಲ ಚೆನ್ನಾಗಿರಲ್ಲ. ನಾನು ಹುಡುಗಿ ಥರ ಇದ್ದೀನಿ ಅಂತ ಹೇಳಿ, ಕಾಲೇಜ್ಗೆ ಹೋಗೋ ಹುಡುಗಿ ಥರ ಅಂತ ಹೇಳಿ ಈ ಥರ ಬ್ಯಾಗ್ ತೊಗೊಂಡಿದ್ದೀನಿ. ಹ್ಞೂ ಅದಕ್ಕೇ ತಗೊಳ್ಳಿ ಸುಪ್ಪಿ ಅಕ್ಕ, ಇದೊಂದು ಒಳಕ್ಕೆ ಇಟ್ಬಿಡ್ರಿ, ಟೈಮ್ ಆಗೈತೆ ಮೊದಲೇ. ಹ್ಞೂ ಅಲ್ಲಿ ಕಾಯ್ತಿರ್ತಾಳೋ ಏನೋ ನಮ್ಮ ಅತ್ತೆ, ಆಮೇಲೆ ಹೋಗ್ತಿದ್ದಂಗೆನೆ ಏನಂತಾಳೋ ಏನೋ ಅಮ್ಮಂಗಾಗೈತೆ. ಅದಕ್ಕೇನೆ ಮನೆ ತಕ್ಕ ಹೋಗ್ತೀನಿ ತಗೊಳಕ, ಇದೊಂದು ಒಳಕ್ಕೆ ಇಟ್ಬಿಡು. ಸರಿ ಆಯ್ತು ಹೇಳು, ಇಕ್ತೀನಿ, ನೀನು ತಲೆ ಕೆಡಿಸ್ಕೊಬೇಡ, ನಮ್ಮ ಮನೆಯಾಗ ಇರ್ತವೆ. ಆಮೇಲೆ ಬೇಕಾದರೆ ನೀನು ತಗೊಂಡೋಗ್ಬಂತೆ. ಹ್ಞೂ ಸರಿ ಆಯ್ತು ಹೇಳಿ, ತಗೊಂಡೋಗ್ಬಂತೆ. ಆಗೈತೆ, ಬರ್ತೀನಿ. ನನಗೆ ಹಂಗೆ ಭಯ ಆಗ್ತೈತೆ, ನನ್ನ ಕಾಲು ಕೈಯೆಲ್ಲ ನಡುಗ್ತಾ ಇದ್ದಾವೆ. ಹ್ಞೂ ಟೈಮ್ ಆಯಿತು, ನಾನು ಅಲ್ಲೇ ಯಾವಾಗ ಹೋದಾಳು, ಇವಾಗ ಬಂದರೆ ಯಪ್ಪ ನಮ್ಮ ಅತ್ತೆಗೂ ಒಂದು ಗಂಡಗೂ ಅನುಮಾನ ಬರ್ದಂಗಿರುತ್ತೆ, ಅತ್ತ ಹೋಗ್ಯವಳೆ ಅತ್ತ ಹೋಗ್ಯವಳೆ ಅಂತ ಹೇಳಿ ನೋಡ್ತಿರ್ತಾರೆ. ಅದಕ್ಕೆ ಭಯವಾದಂಗೆ ಆಗುತ್ತೆ ಕಣಕ್ಕ, ನಾನು ಹೋಗ್ತೀನಿ. ಸರಿ ಆಯ್ತು ಹೇಳಿ, ಮೆಲ್ಲಕ್ಕೆ ಹೋಗಿ, ಏನು ಹೆದ್ರಕಂತೀಯ? ಹಾಸ್ಪಿಟ್ಲ ಜನ ಇದ್ರು, ಹಾಸ್ಪಿಟ್ಲ್ ಅಂದಮೇಲೆ ಅಲ್ಲಿ ಬಾಟ್ಲು ಹಾಕಿದ್ರು ನನಗೆ ಸುಸ್ತಾಗ್ತೈತೆ ಅಂತ ಹೇಳಿ ಬಾಟ್ಲು ಹಾಕಿದ್ರು ಅಂತ ಹೇಳು. ಹ್ಞೂ ಬಾಟ್ಲಿ ಹಾಕಿದ್ರು ನನಗೆ ಸುಸ್ತಾಗ್ತಾ ಇರೋದಕ್ಕೆ ನೀವೇನಲ್ಲಿ ಯಾರೂ ಇರಲಿಲ್ಲ, ಯಾರನ್ನಾದ್ರೂ ಒಬ್ರನ್ನ ಜೊತೆ ಕರ್ಕೊಬರ್ಬೇಕಾಗಿತ್ತು ಅಂತ ಹೇಳಿದ್ರು. ಯಾರು ಇಲ್ಲೋದಕ್ಕೆ ಏನು ಮಾಡೋದು, ಕಳಿಸ್ಲಿಲ್ಲ ಅವರು. ಒನ್ ಅವರು ಇಲ್ಲೇ ಉಳ್ಕೋಬೇಕು, ಒಂದೂವರೆ ಅವರು ಅಂತ ಹೇಳಿ ಅಲ್ಲೇ ಉಳಿಸ್ಕೊಂಡ್ರು. ನನಗೆ ತಲೆ ಸುತ್ತಿಗಿಲಿ ಸುತ್ತ ಏನಾದರೂ ಬರುತ್ತೆ ಅಂತ ಹೇಳಿ ಅವರು ಬಾಟ್ಲೆ ತೆಗೆದ ತಕ್ಷಣ ಕಳಿಸ್ಲಿಲ್ಲ ನನ್ನ ಡಾಕ್ಟ್ರು ಅಂತ ಹೇಳು ಅಷ್ಟೇನೆ. ಹ್ಞೂ ಏನೋ ಒಂದು ಸುಳ್ಳು ಹೇಳ್ಬೇಕು. ಹಂಗೆ ಹೇಳೋದು ಸುಪ್ರಿಯಕ್ಕ, ನೀನು ಒಳ್ಳೊಳ್ಳೆ ಐಡಿಯಾಗಳು ಕೊಡ್ತಿರ್ತೀಯ ಹೇಳು ನನಗೆ. ಹಾಂ ಕವರಲ್ಲಿ ಎಲ್ಲ ಬಟ್ಟೆಗಳೇ ಇರೋದು. ಹ್ಞೂ ನೋಡಿ, ನಿನ್ಗೆ ಯಾವುದಾದ್ರೂ ಒಂದು ಟಾಪ್ ಬೇಕಂದ್ರೆ ಒಂದು ಟಾಪ್ ಎತ್ಕೊ ನೋಡಿ. ನೋಡ್ತೀನಿ ಹೇಳು, ಹೋಗು ನೋಡ್ಕೊಂತೀನಿ ಎಲ್ಲ ಹೆಂಗೆ ಹೆಂಗಿದಾವೆ ಅಂತೆಲ್ಲ ನೋಡ್ತೀನಿ. ಎಲ್ಲ ಚೆನ್ನಾಗಿರವೆ ಕೊಡ್ಸಿರಂಗಿದ್ದಾನೆ ತರೋಣ, ನೋಡ್ತೀನಿ ಹೇಳು. ಒಳಕ್ಕಿಕ್ಕಿದ್ದೀನಲ್ಲ ಬಟ್ಟೆ ಕವರು, ನೋಡ್ತೀನಿ ಹೋಗು. ತೋ ಬಟ್ಟೆ ಎಷ್ಟು ಚೆನ್ನಾಗಿದಾವೆ, ನನಗೆ ಮನೆಗೆ ತಗೊಂಡು ಹೋಗೋಕ್ಕೆ ಆಗ್ತಾ ಇಲ್ಲ ಇವಾಗ. ಹ್ಞೂ ಏನು ಮಾಡೋಣ, ಮನೆಗೆ ತಗೊಂಡೋಗೋಣ ಅಂದರೆ ಆಗ್ತಿಲ್ವಲ್ಲಪ್ಪ. ಎಷ್ಟು ಚೆನ್ನಾಗಿದಾವೆ ಇವಕ್ಕ, ಯಾವ ತಮುತ್ತೋ ಏನೋ. ಆಮೇಲೆ ತಗೊಬಿಟ್ರೆ ನನಗೆ ಕೊಟ್ಟೋಗಕ್ಕೂ ಮನಸ್ಸಿಲ್ಲ, ತಗೊಂಡೋಗಕ್ಕೂ ಆಗ್ತಾ ಇಲ್ಲ, ಹಂಗಾಗ್ಬಿಟ್ಟೈತೆ. ಪಾ ಭಯ ಆದಂಗೆ ಆಗ್ತೈತೆ. ಹ್ಞೂ ಜಲ್ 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 ಬಂದ್ಬಿಟ್ಟೆ ಅಲ್ಲಿಂದನ. ಅತ್ತೆ ಅತ್ತೆ.
ವೈಷ್ಣು ಬಾ, ಹಾಸ್ಪಿಟ್ಲಿಗೆ ಹೋಗಿ ಬಂದ? ನಾನು ನಿನ್ನೆ ಇಷ್ಟೊತ್ತು ಗಂಟೆ ಬಸ್ ಸ್ಟ್ಯಾಂಡಲ್ಲೇನೆ ಕಾಯ್ತಿದ್ದೆ, ಯಾವಾಗ ಬರ್ತಾಳೆ ಇವಾಗ ಬರ್ತಾಳೆ ಅಂತ. ಯಾಕೆ ಇಷ್ಟೊತ್ತು?
ಅಪ್ಪ ಸುಸ್ತಾಗ್ತೈತೆ ನನಗೆ.
ಇನ್ನೂ ಸುಸ್ತಾಗ್ತೈತಾ? ಯಾಕೆ ಹಾಸ್ಪಿಟ್ಲಿಗೆ ತೋರಿಸ್ಕೊಂಬಂದಲ್ಲ, ಅದಕ್ಕೆ ತಾನೇ ನೀನು ಹೋಗಿದ್ದು? ಹಾಂ, ಯಾಕೆ ಇನ್ನೂ ಜಾಸ್ತಿ ಸುಸ್ತಾಗ್ತೈತಾ? ಯಾಕೆ ವೈಷ್ಣು, ಯಾಕೆ ಇಷ್ಟೊಂದು ಡಲ್ಲಾಗಿದೆಯಾ?
ಅಲ್ಲ ಭೀಮಾ, ನನಗೆ ಹಾಸ್ಪಿಟ್ಲಿಗೆ ಹೋದ್ನಾ ಸುಸ್ತಾಗ್ತೈತೆ ಅಂತ ಹೇಳಿದ್ನಾ, ಅವರು ಬಾಟ್ಲು ಹಾಕಬೇಕು, ಮೆಡಿಸನ್ ಎಲ್ಲ ಹಾಕ್ತೀನಿ, ಎರಡು ಬಾಟ್ಲು ಹಾಕಿಸ್ಕೋಬೇಕು ಅಂತ ಹೇಳಿದ್ರು. ಸರಿ ಆಯಿತು ಹಾಕಿಸ್ಕೊಂತೀನಿ ಅಂತಂದೆ. ಎರಡು ಬಾಟ್ಲು ಹಾಕಿಸ್ಕೊ, ಒಂದೊಂದು ಬಾಟ್ಲು ಹಾಕೋಕ್ಕೆ ಒಂದೊಂದು ಅವರ್ ಟೈಮ್ ಬೇಕು. ಅದು ಒಂದು ಬಾಟ್ಲು ಹೋಗ್ಬೇಕಂತಂದರೆ ಸಣ್ಣ ಸಣ್ಣಕ್ಕೆ ಒಂದೊಂದನಿ ಒಂದೊಂದನಿನೇ ತೊಟ್ಟಿಕ್ಕುತ್ತಲ್ಲ, ಅದಕ್ಕೇನೆ ಎರಡು ಬಾಟ್ಲು ಹಾಕಿಸ್ಕೊಂಡೆ. ಎರಡು ಬಾಟ್ಲು ಹಾಕಿಸ್ಕೊಂಡು ಹೋಗ್ತೀನಿ ಅಂದೆ. ಅವರು ನಿನ್ನ ಜೊತೆಗೆ ಯಾರೂ ಬಂದಿಲ್ಲ ಅಂದಮೇಲೆ ನೀನು ಎರಡು ಅವರ್ ಇಲ್ಲೇ ರೆಸ್ಟ್ ಮಾಡಬೇಕು ಅಂತ ಉಳಿಸ್ಕೊಂಡ್ರು. ಟೈಮ್ ಆಗ್ಬಿಡ್ತು, ಬರೋಕ್ಕೆ ಆಗಲಿಲ್ಲ. ಎಷ್ಟು ಬೇಗ ನಾನು ಹೋಗಿ ಬರೋಣ ಅಂತ ಅಂದ್ಕೊಂಡೆ, ಆಗಲೇ ಇಲ್ಲ. ಏನು ಮಾಡೋದು?
ಮತ್ತೆ ಮಾತ್ರೆ ಏನೋ ತಗೊಂಡಿಲ್ಲ, ಮ ತಗೊಂಬಂದಿಲ್ವ ಏನಾದರೂ ಮಾತ್ರೆ ಆಗಲಿ ಇಲ್ಲ ಸ್ಲಿಪ್ಪಲ್ಲಿ ಮಾತ್ರೆದು ಚೀಟಿ ಎಲ್ಲ?
ಹೌದಲ್ಲ, ಸ್ಲಿಪ್ಪು ಅದು ನನ್ನ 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 ಬಾಟ್ಲಿ ಹಾಕಿಸ್ಕೊಂಡಲ್ಲ, ಅಲ್ಲೇ ತಲೆದಿಂಬಲ್ಲಿ ಇಟ್ಕೊಂಡಿದ್ದೆ. ಹ್ಞೂ ಮಾತ್ರೆ ಇದಾವೆ ಇಲ್ಲಿ ಇಟ್ಟಿದ್ದೀನಿ, ಅವೇ ಇದಾವಲ್ಲಿ ಮಾತ್ರೆ ಇದಾವೆ ಅಂದೆ, ಬರ್ಕೊಡ್ಲಿಲ್ಲ. ಹ್ಞೂ ಇನ್ನೇನು ಸ್ಲಿಪ್ ಅಲ್ಲೇ ಬಿಟ್ಟು ಬಂದೆ ಬಿಡು, ಅದು ಇನ್ನೇನು ಬೇಕಾಗಲ್ಲ.
ಎಲ್ಲ ತರ್ಬೇಕು ತಾನೇ, ಎಲ್ಲ ತಗೊಂಬರ್ಬೇಕು. ಹಾಸ್ಪಿಟ್ಲಿಗೆ ಏನು ಕೊಟ್ರು ಅದನ್ನು ತಗೊಂಬರ್ಬೇಕು. ನೆಕ್ಸ್ಟ್ ಟೈಮ್ ತಗೊಂಡೋಗಕ್ಕೆ ಬರುತ್ತಾ? ಆವಾಗ ಹೋದರೆ ಸ್ವಲ್ಪ ಕಡಿಮೆ ಮಾಡ್ಕೊಂತಾರೆ ನೆಕ್ಸ್ಟ್ ಟೈಮು. ಮತ್ತೆ ಬರುವಾಗ ಈ ಚೀಟಿಯನ್ನು ತನ್ನಿ ಅಂತ ಹೇಳಿ ಅದ್ರಾಗ ಬರ್ದಿರ್ತಾರೆ ತಾನೇ, ಅದು ನೋಡ್ಕೊಂಡು ತಗೊಂಡೋಗ್ಬೇಕು ವಾಪಸ್ ಆಸ್ಪತ್ರೆ ಚೀಟಿ ಎಲ್ಲನ. ಹ್ಞೂ
ಏ ಒಬ್ಳೆ ಹೋಗೋದಕ್ಕೋಗಿ ಯಾಕಾದ್ರೂ ಹೋದ್ನೋ ಅನ್ನಿಸ್ತೈತೆ. ಈಗ ಬಂದೇನಮ್ಮ ಆಸ್ಪತ್ರೆಗೆ ಹೋಗಿ? ಹ್ಞೂನತ್ತೆ, ಯಾನು ಕರ್ಕೊಂಬಂದಿಲ್ಲ, ನೀನು ಒಬ್ಳೆ ಬಂದಿದ್ಯಾ ಅಂತ ಬೈದ್ರು. ಏನು ಮಾಡೋದು ಕೆಲಸ, ಅದಕ್ಕೆ ಬರೋಕ್ಕಾಗಲ್ಲ ಸರ್ ಅಂತ ಹೇಳಿ ಅದೇ ಬಂದ್ಬಿಟ್ಟೆ. ಹ್ಞೂ ತುಂಬ ಬೇಜಾರಾಯಿತು, ಯಾರೂ ಬಂದಿಲ್ಲ ನೀವು ಅಂತ ಹೇಳಿ ಅವ್ರು ಬೈದ್ಬಿಟ್ರು. ಏನು ಮಾಡೋದು ಪಾಪ, ನಾವು ಅತ್ತೆ ಆದರೂ ಬರೋದು, ಏನು ಮಾಡೋದು ಪಾಪ ಕೆಲಸ. ಏನೋ ತಗೊಂಬಂದೆ, ಎಲ್ಲನೋ ಬ್ಯಾಗ್ನಾಗೆಲ್ಲ ಇಟ್ಕೊಂಡು ಬಂದೆ. ಏನೋ ಸುಪ್ಪಿಯರ್ ಮನೆಗೆ ಇಕ್ ಬಂದಲ್ಲ, ಏನು ತಗೊಂಬಂದಿದ್ ನೀನು? ಸ್ನೇಹಕ್ಕ, ಏನು ನನ್ ನಾನೇನು ತಗೊಂಬಂದಿರ್ಲಿಲ್ವಲ್ಲ? ಹಿಡ್ಕೊಂಬಂದೆ, ಅಲ್ಲಿಗೆ ಬಂದೆ, ಒಂದು ಬ್ಯಾಗು ಮತ್ತು ಒಂದು ಕವರು ಎರಡು ತಗೊಂಬಂದೆ.
ಇಲ್ಲ ಸ್ನೇಹಕ್ಕ, ಅವಳೇನು ತಗೊಂಬತ್ತಾಳೆ? ಹಾಂ, ಏನು ತಗೊಂಬಂದಿಲ್ವಲ್ಲ, ಕೈಯಾಗ ಏನೂ ಇಲ್ಲ, ಅವಳೇನು ತಗೊಬರಕ್ಕೆ ಹೋಗ್ತಾಳೆ? ಹಾಸ್ಪಿಟ್ಲಿಗೆ ಹೋದಾಳೆ ಅವಳು, ಇನ್ನೇನು ತಗೊಂಬತ್ತಾಳೆ ಹೇಳು?
ನಾನು ಚೀಟಿನೇ ಮರ್ತು ಬಂದಿದ್ದೀನಿ. ಅದ ಬ್ಯಾಗ ಅಲ್ಲಿ ಅವರು ಅವ್ರ ಆಂಟಿನೋ ಅವ್ರ ದೊಡ್ಡಮ್ಮನೋ ಯಾರಪ್ಪ ಅಂತೆ. ಹ್ಞೂ ಅವ್ರ ದೊಡ್ಡಮ್ಮನೋ ಏನೋ ಅಂತೆ, ಅವ್ರ ದೊಡ್ಡಮ್ಮ ಮತ್ತು ಅವ್ರೇನೋ ಅವ್ರ ಅಕ್ಕನೋ ಯಾರೋ ಒಬ್ಬರು ಬಂದರು ಅಲ್ಲಿ ಬಸ್ಸಲ್ಲಿ. ಸುಪ್ಪೀರ್ ಮನೆ ನೋಡಿದ್ಯಾನಮ್ಮ ಅಂತಂದರು. ಹ್ಞೂ ನೋಡಿದ್ದೀನಿ ಅಂತಂದೆ. ಅದಕ್ಕೇ ಇದನ್ನು ಅವ್ರಿಗೆ ಕೊಟ್ಬಿಡಮ್ಮ ಅಂತ ಹೇಳಿ ಏನೋ ಅವ್ರೇನೋ ಡ್ರೆಸ್ಗಳು ಏನೋ ತಂದಿದ್ರಂತೆ, ಅವರು ಡ್ರೆಸ್ಸು ಸೀರೆ ಎಲ್ಲ ವ್ಯಾಪಾರ ಮಾಡ್ತಾರಂತೆ. ಅದಕ್ಕೆ ಇದನ್ನು ಅವಳಿಗೆ ಕೊಟ್ಬಿಡಮ್ಮ ಅಂತಂದರು. ನನಗೆ ಆಗಲ್ಲ, ನನಗೆ ಹುಷಾರಿಲ್ಲ ಅಂತಂದೆ. ಏನು ವೆಯ್ಟ್ ಇಲ್ಲ ಕಣಮ್ಮ ತಗೊಂಡೋಗಂದ್ರು. ಬಿಡು ಬಸ್ ಸ್ಟ್ಯಾಂಡಿಂದ ಅಲ್ಲಿಗೆ ತಾನೆ ಅಂತೇಳಿ ತಗೊಂಡು ಕೊಟ್ಟು ಬಂದೆ ಕಣ್ ಸ್ನೇಹ ಅಕ್ಕ. ಯಾಕೆ ಇಡೋತಿನ ತಕ ಬರಲಿಲ್ವಲ್ಲ ಅನ್ಕಂಡು. ಹ್ಞೂ ಇಡೋತಿನ ತಕ ಅಲ್ಲಿಗೆ ಹೋಗಿದ್ದು. ಇವನು ನಾನು ಕೇಳ್ತಾನೆ, ಯಾಕೆ ಇಡತ್ತಾದ್ರೂ ಬರಲಿಲ್ಲ, ಯಾಕೆ ಇಡತ್ತಾದ್ರೂ ಬರಲಿಲ್ಲ ಅಂತ. ಇವಾಗ ಅತ್ತೆ ಬಂಗಾರದ ರೇಟ್ ಏನೋ ಇವತ್ತು ಒಂದು ಮುನ್ನೂರು ನಾನ್ನೂರು ರೂಪಾಯಿ ಕಡಿಮೆ ಆಗೈತಂತೆ ಕಣತ್ತೆ. ಹ್ಞೂ ಸ್ವಲ್ಪ ಕಡಿಮೆ ಆಗುತ್ತಂತ ಇವಾಗ. ಸರ ಮಾಡಿಸ್ತೀನಿ ಅಂತಿದ್ದಲ್ಲ, ಹಾಕಿ ಬರ್ಬೇಕಾಗಿತ್ತು ಕಣತ್ತೆ, ಕಡಿಮೆ ಆದಾಗ ಹಾಕಿ ಬರಬೇಕು. ಏ ಇನ್ನೂ ಸ್ಯಾನೆ ಕಡಿಮೆ ಆಗುತ್ತೆ ಅಂತಾರೆ ತಡಿ. ಹ್ಞೂ ನೋಡೋಣ. ಇವಾಗ ಶ್ರಾವಣ ಅಲ್ಲ, ಮದುವೆ ಶೋಭನ ಅಂತ ಇಂಥವೆಲ್ಲನ ಶುಭ ಕಾರ್ಯಗಳು ಸ್ಯಾನ್ ಇರ್ತವೆ. ಹಾಂ ಮದುವೆ ಪಬ್ಬೆ ಅವೆಲ್ಲನ ಫಂಕ್ಷನ್ಗಳು ಜಾಸ್ತಿ. ಇವಾಗ ಆ ಸೈಡ್ದಾಗೆ ಇನ್ನೂ ಕಮ್ಮಿ ಆಗೋದು. ಹಾಕಿದ್ರೆ ಇವಾಗ ಶ್ರಾವಣದಾಗ ಇನ್ನೂ ರೇಟ್ ಆಗುತ್ತೆ. ಹ್ಞೂ ಏನು ಬೇಡ, ಶ್ರಾವಣ ಮುಗಿದ್ಮೇಲೆ ಮಾಡ್ಸೋಕ್ಕಾಗುತ್ತೆ. ಇಲ್ಲ ಅತ್ತೆ ಕಮ್ಮಿ ಆಗೈತಂತೆ. ನಾನು ಅಲ್ಲಿ ಹಾಸ್ಪಿಟ್ಲ್ ಮಗ್ಳಾಗೆ ಒಂದು ಬಂಗಾರದ ಅಂಗಡಿ ಇತ್ತಲ್ಲ, ವಿಚಾರಿಸ್ದೆ ಹೆಂಗೆ ಏನು ಬಂಗಾರದ ರೇಟ್ ಹೆಂಗೈತೆ ಅಂತ ಎಲ್ಲ ವಿಚಾರಿಸ್ದೆ. ಅದಕ್ಕೇ ಪರವಾಗಿಲ್ಲ, ಕಡಿಮೆ ಆಗೈತೆ, ಕಡಿಮೆ ಆಗ್ತಿರುತ್ತೆ. ಒಂದು ಮುನ್ನೂರು ನಾನ್ನೂರು ರೂಪಾಯಿ ಕಡಿಮೆ ಆಗೈತೆ, ಹಾಕಿದ್ರೆ ಇವಾಗ ಕಡಿಮೆ ಆಗುತ್ತೆ ನೋಡ್ರಿ, ಇನ್ನೊಂದು ಎರಡು ದಿವಸ ಈ ರೀತಿ ಏನೋ ಆಫರ್ ಬಿಟ್ಟಿದ್ದಾರೆ ಅಂತ ಹೇಳ್ತಿದ್ರು. ಹ್ಞೂ ಇನ್ನು ಹೋಗ್ತಾ ಹೋಗ್ತಾ ರೇಟೇ ಹೊರ್ತು ಯಾವತ್ತೂ ಏನು ಕಡಿಮೆ ಆಗಲ್ಲ, ಸುಮ್ಮನೆ ಇವಾಗಲೇ ಹಾಕ್ಬಿಡ್ರಿ, ದಿನ ದಿನ ಕಳೀತಿದ್ದಂಗೆ ಜಾಸ್ತಿ ಆಗುತ್ತೆ ಹೊರ್ತು ಕಡಿಮೆ ಅಂತೂ ಆಗಲ್ಲ ಅಂತ ಹೇಳ್ತಿದ್ರು. ಅದಕ್ಕೆ ಕಾಣತ್ತೆ ಹೋಗಿ ಹಾಕ್ ಬರೋಣ ಭೀಮಾ, ನಾಳೆ ಯಾವಾಗಾದ್ರೂ ಹೋಗಿ ಹಾಕ್ ಬರೋಣ.
ನಮ್ದೇನಿಲ್ಲ, ಅಮ್ಮನ ಕೇಳು. ಹ್ಞೂ ಅಮ್ಮನ ಕೇಳ್ಕೆ ಸುಮ್ಮನೆ ಇರ್ಬೋದಾಗಿತ್ತು. ಸರ ಮಾಡಿಸ್ತೀನಿ ಸರ ಮಾಡಿಸ್ತೀನಿ ಅಂತಂದೆ, ಇವಾಗ ಅವಳು ಸರ ಮಾಡಿಸು ಸರ ಮಾಡಿಸು ಅಂತಾಳೆ. ಸರ ಅಂದರೆ ಅವಳಿಗೆ ಆಸೆ, ಅದಕ್ಕೇನೆ. ಹ್ಞೂ ನೀನು ಸರ ಮಾಡಿಸ್ತೀನಿ ಅಂತಿದ್ದಲ್ಲ, ಹೋಗಿ ಹಾಕಿ ಬರೋಗಂತೆ, ಹಾಕಿ ಬರೋ. ಅವಳಿಗೆ ಸರ ಹಾಕ್ಯಮಕ್ಕೆ ಬೋಲ್ ಇಷ್ಟ.
ದುಡ್ಡು ಗಿಟ್ಟು ನೋಡ್ಕೊಂಡು ಮಾಡ್ಸುತ್ತೆ ಹೇಳ್ಬಿಡು. ಹ್ಞೂ ಒಂದೆರಡು ದಿನ ಬಿಟ್ಟು.
ದಿನ ದಿನ ಕಳಿತಾನ ರೇಟ್ ಆಗುತ್ತೆ ಅಂತ ಅವಳು. ಹ್ಞೂ ದಿನ ಹೋಗ್ತಾ ಹೋಗ್ತಾ ಸ್ನೇಹಕ್ಕ ಇವಾಗ ಜಾಸ್ತಿ ಆಗುತ್ತೆ ಬಂಗಾರದ ರೇಟು. ಅಯ್ಯೋ ಎರಡು ಸಾವಿರ ಒಂದೂವರೆ ಸಾವಿರ ಮುನ್ನೂರು ರೂಪಾಯಿ ಗ್ರಾಮ್ ಇತ್ತಂತೆ ಅವಾಗೆಲ್ಲನ. ಹ್ಞೂ ನಮ್ಮ ಅಜ್ಜಿ ಹೇಳ್ತಿತ್ತಲ್ಲ, ನಾವು ಆವಾಗ ಬರೀ ಐನೂರು ರೂಪಾಯಿ ಕೊಟ್ಟರೆ ಎರಡೆಳೆ ಸರ ಆಗೋದು ಅಂತ ಹೇಳ್ತಿತ್ತು. ಹಾಂ ನಮ್ಮ ಅಮ್ಮಣೆ ಮದುವೆಗೆ ಅಲ್ಲೇನೆ ಒಂದು ಸಾವಿರ ರೂಪಾಯಿ ಐನೂರು ರೂಪಾಯಿ ಆಗಿತ್ತಂತೆ, ಐನೂರು ರೂಪಾಯಿ ಗ್ರಾಮ್ ಆಗಿತ್ತಂತೆ ಅವಾಗ. ಹ್ಞೂ ನಿಮ್ಮ ಅಮ್ಮ ಹಿಂಗೆ ಮದುವೆಗೆ ಐನೂರು ರೂಪಾಯಿ ಗ್ರಾಮ್ ಇತ್ತು ಆವಾಗ. ಸರ ಹತ್ತು ಸಾವಿರ ರೂಪಾಯಿ ಐದು ಹತ್ತು ಸಾವಿರ ರೂಪಾಯಿಗೆ ಸರನೇ ಆಗೋದು ಅಂತ ಏನೋ ಹೇಳ್ತಿತ್ತು. ಹ್ಞೂ ನೂರು ರೂಪಾಯಿ ಇತ್ತು, ಇನ್ನೂರು ರೂಪಾಯಿ ಇತ್ತು ಅಂತ ಏ ಹೇಳ್ತಿತ್ತು. ಇಷ್ಟಿತ್ತು ನಾವು ಕೂಲಿ, ನಾನು ಸಣ್ಣ ಹುಡುಗಿದ್ದಾಗ ನೂ ನೂರೈವತ್ತು ಇನ್ನೂರು ರೂಪಾಯಿ ಗ್ರಾಮ್ ಇತ್ತು ಅಂತ ಹೇಳೋದು ನಮ್ಮ ಅಜ್ಜಿ. ಹ್ಞೂ ಇವಾಗ ದುಡ್ಡಿಗೆ ಲೆಕ್ಕನೇ ಇಲ್ದಂಗೆ ಆಯ್ತು. ಅದಕ್ಕೇ ದಿನ ದಿನ ಅಲ್ಲಿ ರೇಟ್ ಆಗ್ತಾನೆ ಇರುತ್ತೆ. ಹ್ಞೂ ನಮ್ಮಮ್ಮಯ್ಯ ನಾವು ಹುಟ್ಟಾಗ ಅಲ್ಲಿ ಎರಡು ಸಾವಿರ ರೂಪಾಯಿ ಅಂತೈತಿ. ಹ್ಞೂ ಎರಡು ಸಾವಿರ ರೂಪಾಯಿ ಇತ್ತಂತ. ಇವಾಗ ನೋಡು ಹತ್ತು ಸಾವಿರ ರೂಪಾಯಿ ಗ್ರಾಮ್ ಆಗೈತಿ. ಹ್ಞೂ ಹತ್ತು ಸಾವಿರ ಬರೋ ಬರೀ ಹತ್ತು ಸಾವಿರ ರೂಪಾಯಿ ಗ್ರಾಮ್ ಆಗೈತಿ. ಎಷ್ಟಿದ್ದಿದ್ದು ಎಷ್ಟು ಐತಿ. ಹ್ಞೂ ಏಪ್ಪ ಒಂದು ಗ್ರಾಮ್ ಹತ್ತು ಸಾವಿರ ಅಂತಂದರೆ ಏನಾಯ್ತು? ರಾಮ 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 ರಾಮ. ಅದಕ್ಕೇ ದಿನ ಕಳೀತಿದ್ದಂಗೆ ರೇಟ್ ಆಗುತ್ತೆ ಅಂತ.
ಅದೇನೆ ಅತ್ತೆ, ಈಗ ನಾನೇನೇ ಮಾಡಿಸಿ ಹಾಕ್ಯಂತೀನಿ ಅಂತ ಹೇಳ್ತಿಲ್ಲ. ಅಲ್ಲಿ ಕ್ರೀ ಯಾವಾಗಾದ್ರೂ ಕಷ್ಟ ಕಾಲಕ್ಕಾದ್ರೂ ಅಡ ಇಕ್ಕಿ ತರ್ಬೋದು. ಯಾವ್ದಾನ ಹಬ್ಬ ಅಡೆ ಹೋದಾಗ ಹಾಕೊಂತೀನಿ. ಇವಾಗ ಹಾಕಿ ಬಂದರೆ ವರಲಕ್ಷ್ಮಿ ಹಬ್ಬಕ್ಕೆ ಹಾಕಮನ ಅಂತ ನಾನು ವರಲಕ್ಷ್ಮಿ ಹಬ್ಬಕ್ಕೆ ಹಾಕಬೇಕಂತ ತುಂಬ ಆಸೆ ಐತೆ ಕಣತ್ತೆ. ಪ್ಲೀಸ್ ಕಣತ್ತೆ, ವರಲಕ್ಷ್ಮಿ ಹಬ್ಬಕ್ಕೆ ನಾನು ಹಾಕೊಂತೀನಿ. ವರಲಕ್ಷ್ಮಿ ಹಬ್ಬದಷ್ಟೊತ್ತಿಗೆ ಮಾಡ್ಸತ್ತೆ, ನನಗೆ ಆಸೆ. ಒಂದ್ಸತಿ ಹಾಕೊಂಡು ಎತ್ತಿಕ್ಬಿಡ್ತೀನಿ ಅಷ್ಟೇನೆ. ನೋಡೋಣ ಹೇಳ್ತಾಡಿ, ನಿಮ್ಮ ಮಾಮ ಬರಲಿ ಮಾತಾಡೋಣ ತಡಿ. ನಿಮ್ಮ ಮಾಮ ಬಂದಮೇಲೆ ಮಾತಾಡೋಣ.
ನಮ್ಮಮ್ಮಗೆ ನೋಡು ನಿನ್ನ ಮೇಲೆ ಯೋಟ ಆಸೆ ಐತಿ, ಎಷ್ಟು ಪ್ರೀತಿಯಿಂದ ಸರ ಮಾಡಿಸ್ತೀನಿ ಅಂತ ಹೇಳ್ತೈತಿ. ಹಂಗೆ ಹೇಳೋರು ಯಾರು ಸಿಗ್ತಾರೆ? ನಾನು ಹಾಕಿಬೇಕು, ನಾನು ಸಸಿಗೆ ಏನು ಮಾಡ್ಸಾಕೋದು ಅಂತಾರೆ ಅಂಥದ್ರಾಗ ಇವಾಗಿನ ಕಾಲದಾಗೆ. ಅಂಥದ್ರಾಗೆ ನಮ್ಮಮ್ಮ ನಿನಗೆ ಮಾಡಿಸ್ತೀನಿ ಅಂತ ಹೇಳತ್ತಂದ್ರೆ ನೋಡು ನಮ್ಮಮ್ಮ ಎಷ್ಟು ಒಳ್ಳೇದಲ್ಲೇ.
ಮತ್ತೆ ತುಂಬ ಒಳ್ಳೆಯವರು. ಇವತ್ತು ನನಗೆ ಸರ ಮಾಡಿಸ್ತೀನಿ ಅಂತ ಹೇಳ್ದೈತಲ್ಲ, ನನಗೆ ಅದೇ ಒಂಥರ ಖುಷಿ. ಹ್ಞೂ ಏನೋ ಒಂಥರ ನಮ್ಮ ಅತ್ತೆ ಇವತ್ತು ನನಗೆ ಎಷ್ಟು ಚೆನ್ನಾಗಿ ಹೇಳ್ತೈತಲ್ಲಪ್ಪ ಅನ್ನಿಸ್ತೈತಿ. ಹಾಂ ಮತ್ತೆ ಹೆಂಗೆ ನೋಡ್ಕೊಂಬತ್ತೆ ನನ್ನ ನಾಟಕ ಆಡ್ತಾ ಇದ್ದಾಳೆ ಏನೋ, ಎಲ್ಲ ಸುಪ್ಪೀರ್ ಮನೆಯಕ್ಕೆಲ್ಲ ತಂದಿಕ್ಕಿದ್ಲು. ಇವಾಗ ನಮ್ಮ ಅಮ್ಮಗೆ ಸರ ಮಾಡಿಸು ಅಂತ ಹೇಳ್ತಾ ಇದ್ದಾಳೆ. ಯಾಕೇನೋ ಹೇಳ್ತಾ ಇದ್ದಾಳೆ ಏನೋ ಗೊತ್ತಿಲ್ಲ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.